ನಮಸ್ತೆ, welcome to the channel Soujanya M Creations. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತೊಂದು ವಿತೌಟ್ ಬೀಡ್ಸು ಬ್ರೈಡಲ್ ಡಿಸೈನ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಮುಹೂರ್ತದ ಸೀರೆ ಹೀಗೆಲ್ಲ ಅದಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಇದು. ಫಸ್ಟು ಆರೆಳೆ ದಾರನ ಗಂಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನ ಈ ರೀತಿ ಸೀರೆಗೆ ಲಾಕ್ ಮಾಡೋಣ. ನಿಡಲ್ ಹಾಕಿ ದಾರ ತಂದು ಈ ರೀತಿ ಲಾಕ್ ಮಾಡೋಣ. ಲಾಕ್ ಮಾಡಿ ಅದರ ಪಕ್ಕಕ್ಕೆ ಇನ್ನೊಂದು ಸರ್ತಿ ನಿಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಿ ಲಾಕ್ ಮಾಡೋಣ. ಲಾಕ್ ಮಾಡಿದ ಮೇಲೆ ನೆಕ್ಸ್ಟ್ ಇಲ್ಲಿ ನಾವು 5 ಚೈನ್ಸ್ ಹಾಕ್ಕೊಳ್ಳೋಣ. 3 4 5, 5 ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಸೀರೆಗೆ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡೋಣ. ಲಾಕ್ ಮಾಡಿ ಅದರ ಪಕ್ಕಕ್ಕೇ ಇನ್ನೊಂದು ಸರ್ತಿ ಸೀರೆಗೆ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡೋಣ. ಲಾಕ್ ಮಾಡಿದ ಮೇಲೆ ಈಗ 3 ಚೈನ್ಸ್ ಹಾಕ್ಕೊಳ್ಳೋಣ. 3 ಚೈನ್ಸ್ ಹಾಕ್ಕೊಂಡು ಅದನ್ನು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಸೀರೆಗೆ ಲಾಕ್ ಮಾಡೋಣ. ಲಾಕ್ ಮಾಡಿ ಮತ್ತೆ 3 ಚೈನ್ಸ್ ಹಾಕ್ಕೊಳ್ಳೋಣ. ಮತ್ತೆ 3 ಚೈನ್ಸ್ ಹಾಕ್ಕೊಂಡು ಅದನ್ನು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಸೀರೆಗೆ ಲಾಕ್ ಮಾಡೋಣ. ಲಾಕ್ ಮಾಡೋಣ. ಈಗ 5 3 3 ಚೈನ್ಸ್ ಹಾಕ್ಕೊಂಡಿದ್ದೀವಿ. ಈಗ ನೆಕ್ಸ್ಟು 6 ಚೈನ್ಸ್ ಹಾಕ್ಕೊಳ್ಬೇಕು. 6 ಚೈನ್ಸ್ ಹಾಕ್ಕೊಂಡು ಅದನ್ನ ಸ್ವಲ್ಪ ಯು ಶೇಪ್ ಅಂದರೆ ಲೂಸಾಗಿ ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಅದಕ್ಕಿಂತ ಒಂದು ಸ್ವಲ್ಪ ಒಳಗಡೆ ಈ ರೀತಿ ಯು ಶೇಪ್ ಬರೋ ಹಾಗೆ ಸೀರೆಗೆ ಲಾಕ್ ಮಾಡೋಣ. ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡೋಣ. ಈ ರೀತಿ ಯು ಶೇಪ್ ಬರಬೇಕದು ಸ್ವಲ್ಪ ಲೈಟಾಗಿ. ನೆಕ್ಸ್ಟು ಮತ್ತೆ ಈಗ ಮತ್ತೆ 3 ಚೈನ್ಸ್ ಹಾಕ್ಕೊಳ್ಳೋಣ. 3 ಚೈನ್ಸ್ ಹಾಕ್ಕೊಂಡು ಅದನ್ನು ಕೂಡ ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಸೀರೆಗೆ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಅಲ್ಲೂ ಕೂಡ ಲಾಕ್ ಮಾಡೋಣ ಸೀರೆಗೆ. ಈಗ ಇದು ಬೇಸ್ ಲೈನು, ಒಂದು ಆರ್ಚಿಗೆ ಬೇಸ್ ಲೈನು 5 3 3 6 3 ಇಷ್ಟು ಚೈನ್ಸು ಇದು ಬೇಸ್ ಲೈನು. ಇಷ್ಟಾದಮೇಲೆ ನೆಕ್ಸ್ಟು ಸೀರೆನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿಕೊಂಡು ಇಲ್ಲಿ ಅರ್ಧ ಆರ್ಚು ಇಲ್ಲೇ ವರ್ಕ್ ಮಾಡೋದು. ಸೊ ಬ್ಯಾಕ್ ಸೈಡಿಗೆ ಟರ್ನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ಏನು 3 ಚೈನ್ಸ್ ಕಾಣುತ್ತಲ್ಲ, ಆ 3 ಚೈನ್ ಒಳಗಡೆ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡೋಣ. ಲಾಕ್ ಮಾಡಿದ ಮೇಲೆ ನೆಕ್ಸ್ಟು ನೀಡಲ್ ಮೇಲೆ ಎರಡು ಸರ್ತಿ ದಾರ ಸುತ್ಕೊಳ್ಳೋಣ. ಸುತ್ಕೊಂಡು ಈ 6 ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಹೋಗಿ ನೀಡಲ್ ಹಾಕಿ ದಾರ ತಂದು ನೀಡಲ್ ಮೇಲೆ 4 ದಾರ ಇರುತ್ತೆ. ಈಗ ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ ತೆಗೆಯೋಣ, ಮತ್ತು ಎರಡು ದಾರ ಒಂದು ಸರ್ತಿ ತೆಗೆಯೋಣ. ಮೂರು ಸರ್ತಿ ಎರಡೆರಡು ದಾರನ ತೆಗಿಬೇಕು. ಸೊ ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ ನಾ. ಈ ಆರ್ಚ್ ಪೂರ್ತಿ ಸ್ವಲ್ಪ ಆರ್ಚ್ ದೊಡ್ಡದಾಗಿರಲಿ ಅಂತ ತ್ರಿಬಲ್ ಕ್ರೋಶ ಮಾಡ್ತಿದ್ದೀನಿ. ನಿಡಲ್ ಮೇಲೆ 2 ಟೈಮ್ಸ್ ದಾರ ಸುತ್ಕೋಬೇಕು. ಈ 6 ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಹೀಗೆ ಕಂಟಿನ್ಯೂ ಆರ್ಚ್ ಪೂರ್ತಿ ಹೀಗೆ ಡಿಸೈನ್ ಹಾಕ್ಕೊಂಡು ಹೋಗಬೇಕು. ನೀವು ಇಲ್ಲಿ ಆರ್ಚ್ ದೊಡ್ಡದು ಬೇಡ ಅಂದರೆ ಬೇಕಂದರೆ ಡಬಲ್ ಕ್ರೋಶ ಕೂಡ ಯೂಸ್ ಮಾಡ್ಬೋದು. ಬಟ್ ತ್ರಿಬಲ್ ಕ್ರೋಶ ಮಾಡಿದರೆ ಸ್ವಲ್ಪ ಆರ್ಚು ಅಗಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನಾನಿಲ್ಲಿ ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇಲ್ಲಿ ಟೋಟಲ್ ನಾನು 15 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಈ ಒಂದು ಆರ್ಚಿಗೆ 15 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. 15 ತ್ರಿಬಲ್ ಕ್ರೋಶ ಹಾಕಿದ ಮೇಲೆ ಇಲ್ಲಿ ನೆಕ್ಸ್ಟು 3 ಚೈನ್ ಏನಿರುತ್ತಲ್ಲ, ಆ 3 ಚೈನ್ ಒಳಗಡೆ ಒಂದು ಸರ್ತಿ ಸಿಂಗಲ್ ಕ್ರೋಶ ಮಾಡಬೇಕು. ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಬೇಕು ಅಥವಾ ಲಾಕ್ ಮಾಡಬೇಕು. ಆಮೇಲೆ ಅದ್ರ ಪಕ್ಕಕ್ಕೇ ಒಂದು ಸರ್ತಿ ಸೀರೆಗೆ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿ ಕೂಡ ಒಂದು ಸರ್ತಿ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಲಾಕ್ ಮಾಡಿದ ಮೇಲೆ ಮತ್ತೆ 3 ಚೈನ್ಸ್ ಹಾಕ್ಕೋಬೇಕು. 3 ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟು ಇಲ್ಲಿ ನಾವು 2 ಲಾಕ್ಸ್ ಇರುತ್ತಲ್ಲ, ಫಸ್ಟ್ ಒಂದು ಲಾಕಿಗೆ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಇದಿಷ್ಟನ್ನು ಬ್ಯಾಕ್ ಸೈಡಿಂದ ವರ್ಕ್ ಮಾಡಬೇಕು. ನೆಕ್ಸ್ಟ್ ಈಗ ಸೀರೆನ ಮತ್ತೆ ಫ್ರಂಟ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳೋಣ. ಫ್ರಂಟ್ ಸೈಡಿಗೆ ಟರ್ನ್ ಮಾಡಿಕೊಂಡು ನಾನಿಲ್ಲಿ ಒಂದು ಬೀಡ್ ಆ್ಯಡ್ ಮಾಡ್ಕೋತಿದ್ದೀನಿ. ಸ್ವಲ್ಪ ದಾರ ಮೇಲೆ ಎತ್ತಿ ಒಂದು ಮೀಡಿಯಮ್ ಸೈಜ್ದು golden colour bead, round bead use ಮಾಡ್ತಿದ್ದೀನಿ. ಆ ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ಲಾಕ್ ಮಾಡಿ ನೆಕ್ಸ್ಟು ನಾವೇನು 3 ಚೈನ್ಸ್ ಬ್ಯಾಕ್ ಸೈಡಿಂದ ಹಾಕ್ಕೊಂಡಿರ್ತೀವಲ್ಲ, ಆ ಗ್ಯಾಪಲ್ಲಿ ಹೋಗಿ ದಾರ ತಂದು ಲಾಕ್ ಮಾಡಬೇಕು. ಆ ಬೀಡ್ ಈ ಸೈಡ್ ಬರೋ ಥರ ಲಾಕ್ ಮಾಡಬೇಕು. ಲಾಕ್ ಮಾಡಿದ ಮೇಲೆ ನೆಕ್ಸ್ಟು ನಿಡಲ್ ಮೇಲೆ ಒಂದ್ಸತಿ ದಾರ ಸುತ್ಕೋಬೇಕು. ನಾವೇನು ತ್ರಿಬಲ್ ಕ್ರೋಶದ ಮೇಲ್ಗಡೆ ಹೋಲ್ ಗ್ಯಾಪ್ಸ್ ಇರುತ್ತಲ್ಲ, ಆ ಪ್ರತಿಯೊಂದು ಹೋಲ್ ಗ್ಯಾಪಲ್ಲೂ ಡಬಲ್ ಕ್ರೋಶ ಮಾಡಬೇಕು. ಹೋಲ್ ಗ್ಯಾಪಲ್ಲಿ ನಿಡಲ್ ಹಾಕಬೇಕು, ದಾರ ತರಬೇಕು, ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ ಡಬಲ್ ಕ್ರೋಶ ಮಾಡಬೇಕು. ಡಬಲ್ ಕ್ರೋಶ ಮಾಡಿ ನೆಕ್ಸ್ಟ್ 2 ಚೈನ್ಸ್ ಹಾಕ್ಕೊಳ್ಬೇಕು. 2 ಚೈನ್ಸ್ ಹಾಕ್ಕೊಂಡು ನಾವು ಮಾಡಿದ ಡಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಒಂದು ಪಿಕಾಟ್ ಮಾಡಬೇಕು. ಪಿಕಾಟ್ ಮಾಡಿ ನೆಕ್ಸ್ಟು ಮತ್ತೆ ಸೇಮ್ ನಿಡಲ್ ಮೇಲೆ ಒಂದು ಸರ್ತಿ ದಾರ ಸುತ್ಕೋಬೇಕು. ಅದರ ನೆಕ್ಸ್ಟು ತ್ರಿಬಲ್ ಕ್ರೋಶದ ಮೇಲ್ಗಡೆ ಏನು ಹೋಲ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಹೋಗಿ ದಾರ ತಂದು ಒಂದು ಡಬಲ್ ಕ್ರೋಶ ಮಾಡ್ಕೋಬೇಕು. ಡಬಲ್ ಕ್ರೋಶ ಮಾಡಿಕೊಂಡು 2 ಚೈನ್ಸ್ ಹಾಕ್ಕೊಳ್ಬೇಕು. 2 ಚೈನ್ಸ್ ಹಾಕ್ಕೊಂಡು ಮಾಡ್ಕೊಂಡಿದ್ದ ಡಬಲ್ ಕ್ರೋಶದ ಹಿಂದೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಒಂದು ಪಿಕಾಟ್ ಆಗುತ್ತೆ. ನಾವು ಯೂಶ್ವಲಿ 3 ಚೈನ್ಸ್ ಹಾಕಿ ಪಿಕಾಟ್ಸ್ ಮಾಡ್ತೇವೆ, ಬಟ್ ಇಲ್ಲಿ 2 ಚೈನ್ಸ್ ಹಾಕಿ ಮಾಡಿ, ಯಾಕಂದರೆ ನಾವು ಪ್ರತಿಯೊಂದು ನಾವು ತ್ರಿಬಲ್ ಕ್ರೋಶದ ಮೇಲ್ಗಡೆ ಹೋಲ್ ಗ್ಯಾಪಿಗೆ ನಾವು ಡಿಸೈನ್ ಮಾಡ್ತಿದ್ದೀವಲ್ಲ, ಸೊ ತುಂಬ ಹತ್ತಿರ ಹತ್ತಿರ ಬರುತ್ತೆ. ಅದಕ್ಕೋಸ್ಕರ ನೀವು 2 ಚೈನ್ಸ್ ಹಾಕಿ ಪಿಕಾಟ್ಸ್ ಮಾಡಿ. 3 ಚೈನ್ಸ್ ಹಾಕಿ ಮಾಡಿದರೆ ಡಿಸೈನು ವೇವ್ ಥರ ಬರುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣೋಂಗಿಲ್ಲ. ನೆಕ್ಸ್ಟ್ ಈಗ ನೀವು ತ್ರಿಬಲ್ ಕ್ರೋಶ ಮೇಲೆ ಹೋಲ್ ಗ್ಯಾಪಲ್ಲಿ ಒಂದೊಂದು ಗ್ಯಾಪ್ ಬಿಟ್ಟು ಹಾಕಿದರೆ ಅಲ್ಲಿ ಬೇಕಂದರೆ 3 ಚೈನ್ಸ್ ಹಾಕ್ಕೊಂಡು ಪಿಕಾಟ್ಸ್ ಮಾಡ್ಬೋದು. ನಿಮಗೆ 3 ಚೈನ್ಸ್ ಪಿಕಾಟೇ ಬೇಕಂದರೆ ಒಂದೊಂದು ಡಬಲ್ ಕ್ರೋಶ ಏನೈತೆ ಅಲ್ಲ ಒಂದೊಂದು ಗ್ಯಾಪ್ ಬಿಟ್ಟು ಮಾಡಿ, ಅಂದರೆ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಓವರ್ಲ್ಯಾಪ್ ಆದಂಗೆ ಆಗಿಬಿಡುತ್ತೆ ಡಿಸೈನು. ಸೊ ಇದು ಆರ್ಚ್ ಪೂರ್ತಿ ಕಂಪ್ಲೀಟಾಗಿ ಹೀಗೆ ಪಿಕಾಟ್ಸ್ ಮಾಡ್ಕೊಂಡು ಹೋಗಬೇಕು. ಲಾಸ್ಟ್ ಒನ್ನು ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ಕೋಬೇಕು. ಲಾಸ್ಟ್ ಹೋಲ್ ಗ್ಯಾಪ್ ಏನಿರುತ್ತಲ್ಲ ಅಲ್ಲಿ ಹೋಗಿ ದಾರ ತಂದು 2 ದಾರ ಒಂದು ಸರ್ತಿ ಮತ್ತು 2 ದಾರ ಒಂದು ಸರ್ತಿ ಇಷ್ಟೇ ಮಾಡಬೇಕು. ಇಲ್ಲಿ 2 ಚೈನ್ಸ್ ಹಾಕಿ ಪಿಕಾಟ್ಸ್ ಮಾಡಬಾರ್ದು. ಆ ಪಿಕಾಟ್ಸ್ ಬದಲಿ ಒಂದು ಬೀಡ್ ಆ್ಯಡ್ ಮಾಡಬೇಕು. ಯಾಕಂದ್ರೆ ನಾವು ಫಸ್ಟ್ ಒಂದು ಬೀಡ್ ಆ್ಯಡ್ ಮಾಡಿದ್ದೀವಲ್ಲ ಡಿಸೈನಲ್ಲಿ, ಸೊ ಈ ಸೈಡ್ ಕೂಡ ಒಂದು ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿ ಮತ್ತು ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ನಾವೇನು ಲಾಕ್ ಮಾಡಿರ್ತೀವಲ್ಲ ಆ ಲಾಕ್ಗೆ ಅಲ್ಲೊಂದು ಡಬಲ್ ಕ್ರೋಶ ಮಾಡಬೇಕು. ನೀಡಲ್ ಹಾಕಿ ದಾರ ತಂದು 2 ದಾರ ಒಂದು ಸರ್ತಿ ಮತ್ತು 2 ದಾರ ಒಂದು ಸರ್ತಿ. ಯಾಕಂದರೆ ನಾವು ಫಸ್ಟ್ ಡಿಸೈನಲ್ಲಿ 2 2 2 3 ಚೈನ್ಸ್ ಮಾಡಿರ್ತೀವಲ್ಲ, ಇಲ್ಲಿ ಈ ಸೈಡ್ ಒಂದೇ ಮಾಡಿರ್ತೀವಿ. ಸೊ ಆ 3 ಚೈನ್ಸ್ ಕವರ್ ಆಗಲಿ ಇನ್ನೊಂದು ಅಂತ ಒಂದು ಡಬಲ್ ಕ್ರೋಶ ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ಅಂದರೆ ಆ ಸೈಡ್ ಈ ಸೈಡು ಡಿಸೈನು ಸೇಮ್ ಬರುತ್ತೆ. ಡಬಲ್ ಕ್ರೋಶ ಮಾಡಿದ ಮೇಲೆ ನೆಕ್ಸ್ಟ್ ಅದನ್ನ ಸೀರೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಿಡಲ್ ಹಾಕಿ ದಾರ ತಂದು 2 ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಮತ್ತು ಅದ್ರ ಪಕ್ಕಕ್ಕೆ ಇನ್ನೊಂದು ಸರ್ತಿ ಲಾಕ್ ಮಾಡಬೇಕು ಅಥವಾ ಒಂದು ಸಿಂಗಲ್ ಕ್ರೋಶ ಮಾಡಬೇಕು. ಸಿಂಗಲ್ ಕ್ರೋಶ ಮಾಡಿ ಸೊ ಈ ರೀತಿ ಕಾಣಿಸುತ್ತೆ ಡಿಸೈನು, ತುಂಬ ಚೆನ್ನಾಗಿ ಬರುತ್ತೆ. 2 ಚೈನ್ಸೇ ಹಾಕಿ ಪಿಕಾಟ್ಸ್ ಮಾಡಿ ಅಂದರೆ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟಾದಮೇಲೆ ಮತ್ತೆ 5 ಚೈನ್ಸ್ ಹಾಕ್ಕೊಳ್ಳೋಣ. 3 4 5 5 ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೇಟಾಗಿ ನೋಡಿ ನೀಡಲ್ ಹಾಕಿ ದಾರ ತಂದು 2 ದಾರ ಒಂದು ಮಾಡಿ ಲಾಕ್ ಮಾಡೋಣ. ಲಾಕ್ ಮಾಡಿ ಮತ್ತೆ ಅದ್ರ ಪಕ್ಕಕ್ಕೆ ಇನ್ನೊಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡೋಣ. ಸೊ ಇಲ್ಲಿ 5 ಚೈನ್ ಏನು ಹಾಕಿದ್ದೀವಲ್ಲ ಅಲ್ಲಿ ನಿಮಗೆ ಕುಚ್ಚು ಬರುತ್ತೆ. ಅದಾದಮೇಲೆ ಮತ್ತೆ 3 ಚೈನ್ಸ್ ಸ್ಟ್ರೇಟಾಗಿ ನೋಡಿ ಅಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಮತ್ತು ನೆಕ್ಸ್ಟು 3 ಚೈನ್, ಮತ್ತು 3 ಚೈನ್. ಯಾಕಂದರೆ ಫಸ್ಟು ಒಂದು ಬೇಸ್ ಲೈನ್ ಹಾಕೋಬೇಕಲ್ಲ ಆರ್ಚಿಗೆ, 5 3 3 ಚೈನ್ದು ಮತ್ತು 6 3 ಚೈನ್ ಇಷ್ಟು ಬೇಸ್ ಲೈನ್ ಹಾಕ್ಕೋಬೇಕು. ಸೊ 3 ಚೈನ್ಸ್ ಹಾಕಿ ನೆಕ್ಸ್ಟು ಈಗ 6 ಚೈನ್ಸ್ ಹಾಕಬೇಕು. 6 ಚೈನ್ಸ್ ಹಾಕಿ ಅದನ್ನ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕು. ಒಂದು 4 ಚೈನಷ್ಟು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ಇಲ್ಲ ಈ ರೀತಿ ಸ್ಟ್ರೇಟಾಗಿ ನೋಡಿ ಒಂದು ಸ್ವಲ್ಪ ಈ ರೀತಿ ಒಳಗಡೆ ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮತ್ತೆ 3 ಚೈನ್ಸ್ ಹಾಕ್ಕೊಂಡು ಅದನ್ನು ಕೂಡ ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಸೊ ಇಲ್ಲಿ 5 ಚೈನ್ 3 ಚೈನ್ 3 ಚೈನ್ 6 ಚೈನ್ ಮತ್ತು 3 ಚೈನ್. ಸೊ ಇದು ಬೇಸ್ ಲೈನು ಇಷ್ಟು ಹಾಕೋಬೇಕು. ಇಷ್ಟು ಹಾಕೊಂಡ್ಮೇಲೆ ನೆಕ್ಸ್ಟು ಮತ್ತೆ ಸೀರೆನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಬೇಕು.
ಟರ್ನ್ ಮಾಡಿ ಈಗ ಅರ್ಧ ಡಿಸೈನು ಇಲ್ಲಿ ಈ ರೀತಿ ಬ್ಯಾಕ್ ಸೈಡಿಂದ ಹಾಕೋದು. ನೆಕ್ಸ್ಟ್ ಈ 3 ಚೈನ್ ಒಳಗಡೆ ಹೋಗಿ ದಾರ ತಂದು 2 ದಾರ 1 ಮಾಡಿ ಲಾಕ್ ಮಾಡಬೇಕು. ಆಮೇಲೆ ನೀಡಲ್ ಮೇಲೆ 2 ಟೈಮ್ಸ್ ದಾರ ಸುತ್ಕೋಬೇಕು. ಈ 6 ಚೈನ್ಸ್ ಒಳಗಡೆ ಹೋಗಿ ದಾರ ತಂದು 2 ದಾರ 1 ಸರ್ತಿ, ಮತ್ತು 2 ದಾರ 1 ಸರ್ತಿ, ಮತ್ತು 2 ದಾರ 1 ಸರ್ತಿ ಒಂದು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೊ ಹೀಗೆ ಆರ್ಚ್ ಪೂರ್ತಿ ತ್ರಿಬಲ್ ಕ್ರೋಶ ಮಾಡ್ಕೊಂಡು ಹೋಗಬೇಕು. ಟೋಟಲ್ ನೀವು ಫಸ್ಟ್ ಎಷ್ಟು ಮಾಡಿರ್ತೀರ ಅಷ್ಟೇ ತ್ರಿಬಲ್ ಕ್ರೋಶ ಮಾಡಬೇಕು. ನಾನಿಲ್ಲಿ 15 ಮಾಡಿದ್ದೀನಿ. ಸೊ ಇದು ಈ ಆರ್ಚಲ್ಲೂ ಕೂಡ ನಾನು 15 ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ನೀವು ಫಸ್ಟ್ 13 ಅಥವಾ ಎಷ್ಟು ಮಾಡಿರ್ತೀರ ನೋಡಿ, ಅಷ್ಟೇ ತ್ರಿಬಲ್ ಕ್ರೋಶ ಮಾಡಿ. ಸೇಮ್ ನಂಬರಲ್ಲಿ ಮಾಡಿ, ಹೆಚ್ಚಿಗೆ ಕಮ್ಮಿ ಮಾಡಬೇಡಿ, ಡಿಸೈನು ದೊಡ್ಡದು ಸಣ್ಣದು ಕಾಣಿಸುತ್ತೆ. ಸೊ 15 ಡಿಸೈನ್ 15 ತ್ರಿಬಲ್ ಕ್ರೋಶ ಆದಮೇಲೆ ಅದನ್ನ ಈಗ 3 ಚೈನ್ಸ್ ಏನಿದೆಯಲ್ಲ ಆ 3 ಚೈನ್ಸ್ ಒಳಗಡೆ ನೀಡಲ್ ಹಾಕಿ ದಾರ ತಂದು 2 ದಾರ 1 ಮಾಡಿ ಲಾಕ್ ಮಾಡೋಣ ಅಥವಾ ಒಂದು ಸಿಂಗಲ್ ಕ್ರೋಶ ಮಾಡೋಣ. ಅದಾದಮೇಲೆ ಅದ್ರ ಪಕ್ಕಕ್ಕೇ ಲಾಕ್ ಏನಿದೆ ಅಲ್ಲ ಸೀರೆಗೆ ಅದಕ್ಕೆ ಒಂದು ಸರ್ತಿ ಲಾಕ್ ಮಾಡೋಣ. ಲಾಕ್ ಮಾಡಿ ನೆಕ್ಸ್ಟು ಮತ್ತೆ 3 ಚೈನ್ಸ್ ಹಾಕ್ಕೊಳ್ಳೋಣ. 3 ಚೈನ್ಸ್ ಹಾಕ್ಕೊಂಡು ಅಲ್ಲಿ 2 ಲಾಕ್ಸ್ ಇರುತ್ತೆ. ಆ 2 ಲಾಕಲ್ಲಿ ಫಸ್ಟ್ ಒಂದು ಲಾಕ್ ಏನಿದೆ ಅಲ್ಲ ಸೀರೆಗೆ ಅಲ್ಲಿಗೆ ಈ 3 ಚೈನ್ಸ್ ಹಾಕ್ಕೊಂಡಿದ್ದನ್ನು ಲಾಕ್ ಮಾಡ್ಕೊಳ್ಳೋಣ. ಸೊ ಇದು ಬ್ಯಾಕ್ ಸೈಡಿಂದ ವರ್ಕ್ ಮಾಡೋದು ಇಷ್ಟೇ. ಈಗ ನೆಕ್ಸ್ಟ್ ಮತ್ತೆ ಸೀರೆನ ಫ್ರಂಟ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳೋಣ. ಫ್ರಂಟ್ ಸೈಡಿಗೆ ಟರ್ನ್ ಮಾಡಿಕೊಂಡು ಈಗ ಮತ್ತೆ ಉಳ್ಕಿದ ಡಿಸೈನ ಫ್ರಂಟ್ ಸೈಡಿಂದ ಹಾಕೋಣ. ಸೊ ನೆಕ್ಸ್ಟ್ ಇಲ್ಲಿ ಒಂದು ಬೀಡ್ ಆ್ಯಡ್ ಮಾಡ್ಕೊಳ್ಳೋಣ. ದಾರ ಒಂದು ಸ್ವಲ್ಪ ಮೇಲೆ ಎತ್ತಿ ಒಂದು ಬೀಡ್ ಆ್ಯಡ್ ಮಾಡೋಣ. ಮೀಡಿಯಮ್ ಸೈಜ್ ಬೀಡ್ ತೊಗೊಂಡಿದ್ದೀನಿ ನಾನು, ಗೋಲ್ಡ್ ಕಲರು. ಸೊ ಬೀಡ್ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡೋಣ. ಈ ರೀತಿ ಬೀಡನ್ನ ಲಾಕ್ ಮಾಡಿ, ಬೀಡ್ ಲಾಕ್ ಮಾಡಿದ ಮೇಲೆ ಅದನ್ನು ಫಸ್ಟ್ ಏನು ಬ್ಯಾಕ್ ಸೈಡಿಂದ 3 ಚೈನ್ಸ್ ಹಾಕಿರ್ತೀವಲ್ಲ ಆ ಗ್ಯಾಪಲ್ಲಿ ಹೋಗಿ ದಾರ ತಂದು 2 ದಾರ 1 ಮಾಡಿ ಲಾಕ್ ಮಾಡಿ ಅಥವಾ ಸಿಂಗಲ್ ಕ್ರೋಶ ಮಾಡಿ. ಸಿಂಗಲ್ ಕ್ರೋಶ ಮಾಡಿದ ಮೇಲೆ ನೆಕ್ಸ್ಟ್ ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ಈ ಮಾಡಿದ್ದ ತ್ರಿಬಲ್ ಕ್ರೋಶದ ಮೇಲ್ಗಡೆ ಏನು ಹೋಲ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಹೋಗಿ ದಾರ ತಂದು 2 ದಾರ 1 ಸರ್ತಿ ಮತ್ತು 2 ದಾರ 1 ಸರ್ತಿ ಒಂದು ಡಬಲ್ ಕ್ರೋಶ ಮಾಡಿಕೊಂಡು ನೆಕ್ಸ್ಟ್ 2 ಚೈನ್ಸ್ ಹಾಕ್ಕೊಂಡು ಅದೇ ಡಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಲಾಕ್ ಮಾಡಿ ಒಂದು ಪಿಕೌಟ್ ಮಾಡಬೇಕು. ಸೊ ಎಲ್ಲ ಪ್ರತಿಯೊಂದು ತ್ರಿಬಲ್ ಕ್ರೋಶದ ಮೇಲ್ಗಡೆ ಹೋಲ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಒಂದೊಂದು ಡಬಲ್ ಕ್ರೋಶ ಮಾಡಿ ಅದಕ್ಕೆ ಪಿಕೌಟ್ಸ್ ಮಾಡ್ಕೊಂಡು ಹೋಗಬೇಕು. ಕಂಟಿನ್ಯೂ ಇದು ಆರ್ಚ್ ಪೂರ್ತಿ ಹೀಗೆ ಮಾಡಬೇಕು. ಆರ್ಚ್ ಪೂರ್ತಿ ಕಂಟಿನ್ಯೂ ಹೀಗೆ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ಪೂರ್ತಿ ಆರ್ಚ್ ಆದಮೇಲೆ ಲಾಸ್ಟ್ ಒನ್ ಪಿಕೌಟ್ಸ್ ಮಾಡಬಾರ್ದು. ಲಾಸ್ಟ್ ಒನ್ನಲ್ಲಿ ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು, ಡಬಲ್ ಕ್ರೋಶ ಅಷ್ಟೇ ಮಾಡ್ಕೋಬೇಕು. ಲಾಸ್ಟ್ ಹೋಲ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಡಬಲ್ ಕ್ರೋಶ ಅಷ್ಟೇ ಮಾಡಿ ನೆಕ್ಸ್ಟ್ ದಾರ ಎತ್ತಿ ಪಿಕೌಟ್ ಬದಲಿ ಒಂದು ಬೀಡ್ ಆ್ಯಡ್ ಮಾಡಬೇಕು.
ನೀವು ಬೀಡ್ ಬೇಡ ಅಂತಂದರೆ ಫಸ್ಟೂ ಆ್ಯಡ್ ಮಾಡ್ಕೋಬೇಡಿ, ಆಮೇಲೆ ಲಾಸ್ಟೂ ಆ್ಯಡ್ ಮಾಡ್ಕೋಬೇಡಿ. ಸೊ ಬೀಡ್ ಬಿಟ್ಟು ಹಾಗೆ ಪಿಕಾಟ್ಸ್ ಮಾಡಿ ಡಿಸೈನ್ನ ಮಾಡಿ. ಪಿಕಾಟ್ ಬೇಕು ಅಂದರೆ, ಇಲ್ಲಾಂದರೆ ಹಾಗೆ ಒಂದು ಡಬಲ್ ಕ್ರೋಶ ಮಾಡಿ ಎಂಡ್ ಮಾಡ್ಬೋದು. ಸೊ ಈ ರೀತಿ ನೆಕ್ಸ್ಟು ಇನ್ನೊಂದು ಡಬಲ್ ಕ್ರೋಶನ ಆ ಲಾಕಿಗೆ ಮಾಡಬೇಕು. ಸೀರೆಗೆ ಏನು ಲಾಕ್ ಮಾಡಿರ್ತೀವಲ್ಲ ಆ ಲಾಕಿಗೆ ಮಾಡಿ ನೆಕ್ಸ್ಟ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಸ್ಟ್ರೇಟಾಗಿ ಲಾಕ್ ಮಾಡಬೇಕು ಸೀರೆಗೆ. ನೆಕ್ಸ್ಟ್ ಅದರ ಪಕ್ಕಕ್ಕೆ ಇನ್ನೊಂದು ಸರ್ತಿ ಲಾಕ್ ಮಾಡಬೇಕು. ನೆಕ್ಸ್ಟ್ ಮತ್ತೆ 5 ಚೈನ್, ಮತ್ತು 5 3 chain 3 chain 6 chain ಮತ್ತು 3 ಚೈನ್, ಹೀಗೆ ಕಂಟಿನ್ಯೂ ಪೂರ್ತಿ ಡಿಸೈನ್ ಹೀಗೆ ಹಾಕ್ಕೊಂಡು ಹೋಗೋದು. ಈ ಪೂರ್ತಿ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ಈ ರೀತಿ ಕಾಣಿಸುತ್ತೆ ಪೂರ್ತಿ ಆದಮೇಲೆ. ಬೀಡ್ ಬೇಡ ಅಂದರೆ ಬೀಡ್ ನೀವು ಸ್ಕಿಪ್ ಮಾಡಿ, ಬೀಡ್ದು ಸ್ಟೆಪ್ ಇದೆಯಲ್ಲ ಅದನ್ನ ಈ ರೀತಿ ಕಾಣಿಸುತ್ತೆ ಪೂರ್ತಿ ಆದಮೇಲೆ. ಇದಕ್ಕೀಗ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ. ಕುಚ್ಚು ಕಟ್ಟಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು ಕಟ್ಟಿದ ಮೇಲೆ. ಈ ರೀತಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ಡಿಸೈನ್ ಇಷ್ಟ ಆದರೆ ನೀವು ಒಂದು ಸತಿ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೇರೆ ಡಿಸೈನ್ಸ್ ಬೇಕಂದರೆ ನನ್ನ ಚಾನಲ್ ಹೋಗಿ ನೋಡಿ, ಅಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ. Thank you, thanks for watching.